ಇಂಟರ್ ಪರೀಕ್ಷೆಯಲ್ಲಿ ರಂಗು, ಚಾಮು ಇಬ್ಬರೂ ಚೆನ್ನಾಗಿ ಬರೆದಿದ್ದರು. ಅವರು ಪಾಸಾಗುವುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ರಂಗನಾಥನ ಪರೀಕ್ಷೆ ಮುಗಿಯುವುದಕ್ಕೂ ಗರುಡಧ್ವಜ ನಿವೃತ್ತಿಯಾಗುವುದಕ್ಕೂ ಸರಿಯಾಯಿತು. ಆಗ ರಂಗುವಿಗೆ ಬೇಸಿಗೆ ರಜಾ, ತಂದೆಗೆ ನಿವೃತ್ತಿ ರಜಾ. ಧ್ವಜನ್ ನಿವೃತ್ತಿ ಪಡೆದ ದಿನ ಅವರ ಆಫೀಸ್ ಸಿಬ್ಬಂದಿಯೆಲ್ಲ ಅವರಿಗೆ ಭಾರಿ ಔತಣ ಏರ್ಪಡಿಸಿದ್ದರು. ಪ್ರಭುತ್ವದ ಅಧಿಕಾರಿಗಳು ಉಡುಗೊರೆ ಪಡೆಯಬಾರದೆಂದು ನಿಯಮವಿದ್ದರೂ ಉದ್ಯೋಗಿಗಳು ಭಾರವಾದ ಬೆಳ್ಳಿಯ ಊಟದ ತಟ್ಟೆಯನ್ನು ಅನೇಕ ವಿಧಗಳ ಹಣ್ಣುಗಳಿಂದ ತುಂಬಿ ಉಡುಗೊರೆಯಾಗಿ ಕೊಟ್ಟರು. ಘಮಘಮಿಸುವ ಮಲ್ಲಿಗೆಯ ಮಾಲೆ ಕೊರಳಲ್ಲಿ ಆ ಮಧುರ ಕಂಪು ಅವರಿಗೆ ತಮ್ಮ ಮದುವೆಯನ್ನು ನೆನಪಿಗೆ ತಂದಿತು. ಅಲಮೇಲಮ್ಮನವರ ತಂದೆ ಉಳ್ಳವರಲ್ಲವಾದರೂ ರಸಿಕರು. ಅಮ್ಮುಲು ಮದುವೆಗೆ ಮಲ್ಲಿಗೆಯ ಹಾರಗಳೇ ಬೇಕೆಂದು ಬೆಂಗಳೂರಿನಿಂದ ಹಾರಗಳನ್ನು ತರಿಸಿದ್ದರೂ ರಾಮನಗರಕ್ಕೆ ಕೊರಳಲ್ಲಿ ಎರಡೆರಡು ಘಮ್ಮೆನ್ನುವ ಮಲ್ಲಿಗೆ ಹಾರಗಳನ್ನು ಹೊತ್ತ ಧ್ವಜನ್ ಪುಳಕಿತರಾಗಿದ್ದರು. ತುಂಬು ಯೌವನದ ಆಳು ಮಾದಕ ಸುವಾಸನೆ ಮತ್ತಷ್ಟು ತರಿಸುವ ಜವ್ವನೆ ಅಲಮೇಲು ಪಕ್ಕದಲ್ಲಿ. ಧ್ವಜನ್ರವರಿಗೆ ಭೂಮಿಯ ಮೇಲಿನ ಯಾವ ವಸ್ತುವೂ ಕಾಣುತ್ತಿರಲಿಲ್ಲ ಅಂದು. ಆ ಅಮ್ಮುಲು ಕಳೆದ 30 ವರುಷಗಳಿಂದಲೂ ಎಡೆಬಿಡದೆ ತಮ್ಮನ್ನನುಸರಿಸಿ ತಮ್ಮ ಜೊತೆಯಲ್ಲಿ ಬಾಳ್ವೆ ನಡೆಸುತ್ತಿದ್ದಾಳೆ. ಅಸಿಸ್ಟೆಂಟ್ ಇಂಜಿನಿಯರ ಮೋಹದ ಮಡದಿಯಾಗಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಕರ್ತವ್ಯದ ಗೃಹಿಣಿಯಾಗಿ ತಮ್ಮ ಬಾಳು ಬೆಳಗಿಸಿದ್ದಾರೆ. ಇಂದು ತಾವು ರಿಟೈರ್ಡ್ ಇಂಜಿನಿಯರ್. ಅಮ್ಮುಲುವಿನ ಮನದಲ್ಲಿ ಈ ತನ್ನ ನಿವೃತ್ತಿ ಏನು ಪರಿಣಾಮ ಬೀರಬಹುದೋ ಎಂದು ಯಾವುದನ್ನೂ ಬಾಯಿ ಬಿಟ್ಟು ನುಡಿಯುವವಳಲ್ಲ ಅಮ್ಮುಲು. ಹೀಗೆ ಏನೇನೋ ಯೋಚಿಸುತ್ತಾ ಮನೆಗೆ ಬಂದರು ಧ್ವಜನ್. ಕೈಯಲ್ಲಿ ಬೆಳ್ಳಿತಟ್ಟೆ ಹಿಡಿದು ಒಳಗೆ ಬಂದ ಅವರಿಗೆ ಎದುರಾದವರು ಅಲಮೇಲಮ್ಮ ಪತಿಯ ಕೈಯಿಂದ ತಟ್ಟೆಯನ್ನು ತೆಗೆದುಕೊಂಡು ಅಲ್ಲೇ ಇದ್ದ ಮೇಜಿನ ಮೇಲಿಟ್ಟು ಪತಿಯ ಕಡೆ ನೋಡಿ ಮೆಲುನಕ್ಕರು. ಆ ನಗುವಿನಲ್ಲಿ ಚಡಪಡಿಕೆ ಇರಲಿಲ್ಲ, ಶಾಂತತೆ ಇತ್ತು. ನೋವಿನ ಛಾಯೆ ಇಲ್ಲ, ತೃಪ್ತಿಯ ಸೂಚನೆಯಿತ್ತು. ಆತನಿಗೆ ಅಚ್ಚರಿಯಾಯಿತು. ಮೆಲ್ಲಗೆ ಆಕೆಯ ಬಳಿ ಬಂದು, ರಂಗು ಎಲ್ಲಿ ಎಂದರು. ಎಲ್ಲೋ ಹೊರಗಡೆ ಹೋಗಿದ್ದಾನೆ. ಯಾಕೆ ಎಂದರು. ಅವರ ವಾಕ್ಯ ಪೂರ್ಣವಾಗುವಷ್ಟರಲ್ಲೇ ಧ್ವಜನ್ ಆಕೆಯ ಸೊಂಟದ ಬಳಿ ಕೈ ಹಾಕಿ ಮೆಲ್ಲಗೆ ತಮ್ಮ ಬಳಿಗೆ ಎಳೆದುಕೊಂಡು ಹೃದಯಕ್ಕೆ ಒತ್ತಿಕೊಂಡು, ಅಮ್ಮುಲು, ಇಂದಿನಿಂದ ನನಗೆ ವಿಶ್ರಾಂತಿ, ಇದರಿಂದ ನನಗೆ ಬೇಸರ. ಅಲಮೇಲಮ್ಮ ತಮ್ಮ ಕೈಯಿಂದ ಅವರ ಬಾಯಿ ಮುಚ್ಚಿದರು ಮತ್ತು ಅಂದರು, ಅಬ್ಬ, ಇಷ್ಟು ದಿನಕ್ಕೆ ನಮಗೆ ಬಿಡುಗಡೆ, ಇನ್ನು ನಾವು ಸ್ವತಂತ್ರರು. ಆಕೆಯ ಮಾತಿಗೆ ಧ್ವಜನ್ರವರಿಗೆ ಅವಾಕ್ಕಾಗದೆ ಗತ್ಯಂತರವಿಲ್ಲ. ಯಾಕೆ ಹಾಗೆ ನೋಡ್ತೀರಿ? ಹೌದು ಅಂದ್ರೆ ಇಷ್ಟು ದಿನ ನೀವು ತಾಪೆದಾರಿನ್ನ ಮಧ್ಯೆ ಆಗಿದ್ರಿ, ಈಗ ಬಿಡುಗಡೆ ಆಯ್ತು. ಇನ್ಮುಂದೆ ನೀವು ಸದಾ ನನಗೆ ಸಿಗ್ತಿರಿ ಎಂದು ಹೃದಯ ತುಂಬಿ ಅಕ್ಕೆ ನುಡಿದಾಗ ಅವರ ಅಗಲಮುಖ ದೊಡ್ಡ ಕುಂಕುಮದೊಂದಿಗೆ ನಗುತ್ತಿತ್ತು. ಧ್ವಜನ್ರವರು ತಮಗಾದ ಅತಿರೇಕ ಸಂತೋಷವನ್ನು ಯಾವ ರೀತಿಯಲ್ಲೂ ವ್ಯಕ್ತಪಡಿಸಲು ಅಸಮರ್ಥರಾದರು. ಇಷ್ಟು ದಿನಗಳಾದರೂ ತಮ್ಮ ಪತ್ನಿಯನ್ನು ಅರಿತುಕೊಳ್ಳದಿದ್ದುದಕ್ಕಾಗಿ ಪಶ್ಚಾತ್ತಾಪಟ್ಟರು ಆಕೆಯೆಂದುದು ದಿಟವಾಗಿತ್ತು.
ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8ರವರೆಗೆ ಅವರಿಗೆ ಸರಕಾರದ ಕೆಲಸವೇ ಇರುತ್ತಿತ್ತು. ತಿಂಗಳಲ್ಲಿ 15 ದಿನ. ಮತ್ತೆ 15 ದಿನಗಳು ಊರಿನಲ್ಲಿ ಇರುವ ಸಂದರ್ಭವೇ ಇಲ್ಲ. ಟೂರ್, ಸಾಹೇಬರು ಟೂರ್, ಹೀಗಾಗಿ ಅಲಮೇಲಮ್ಮನವರಿಗೆ ಧ್ವಜನ್ರವರ ಸಾನ್ನಿಧ್ಯ ಸಿಗುತ್ತಿದ್ದುದು ಕೆಲವು ಗಂಟೆಗಳ ಕಾಲ ಮಾತ್ರ. ನಿವೃತ್ತಿಯ ನಂತರದ 10 ದಿನಗಳಲ್ಲಿ ಧ್ವಜನ್ರವರಿಗೆ ಬೇಸರ ಬಂದಿತು. ಹಗಲಿರುಳು ಎಡೆಬಿಡದೆ ದುಡಿಯುತ್ತಿದ್ದ ವ್ಯಕ್ತಿಗೆ ಈ ವಿಶ್ರಾಂತಿ ವಿಶ್ರಾಂತಿಯಾಗಿರಲಿಲ್ಲ, ಸೋಮಾರಿತನವಾಗಿ ಕಂಡುಬಂದಿತು. ಮಾಡಲು ಕೈತುಂಬಾ ಕೆಲಸವಿಲ್ಲ. ತಾವು ಬಯಸಿದ್ದ ಮೈಸೂರಿನ ನಿವೃತ್ತಿ ಬಾಳಿನ ಬಗ್ಗೆ ಅವರಿಗೆ ಸಂದೇಹ ಬರಲಾರಂಭಿಸಿತು. ಅವರ ಈ ಚಡಪಡಿಕೆಗೆ ಪರಿಹಾರ ಸೂಚಿಸಿದವರು ಅಲಮೇಲಮ್ಮನವರೇ. ಮಳೂರಿನಿಂದ ನಚ್ಚು ಬಂದಿದ್ದ ಅಂದ್ರೆ ನಾಳೆ ಶನಿವಾರ ಉತ್ಸವ ಅಂತೆ, ಹೋಗೋಣ್ವಾ? ಧಾರಾಳವಾಗಿ ಹೋಗೋಣ, ಈಗ ಅದಕ್ಕಿಂತ ನಮಗೇನು ಕೆಲ್ಸ ಇದೆ. ರಂಗೂಗೂ ರಜಾ ಇದೆ. ಅವರ ಮಾತಿನಲ್ಲಿ ನೋವು ಗುರುತಿಸಿದ ಅಮ್ಮುಲು. ನಾನೊಂದು ಮಾತು ಹೇಳ್ತಾ ಅಂದ್ರೆ? ಅದೇನೋ ಹಾಗೆ ಕೇಳಿ. ನೀನು ಕೇಳಿದ್ರೆ ನಾ ಬೇಡ ಅಂತೀನಾ ಹೇಳು? ನೀವು ಬೇಡ ಅನ್ನೋಲ್ಲ. ಆದ್ರೂ ನಾನೀಗ ಹೇಳೋ ವಿಷ್ಯ ಗಹನವಾದದ್ದು. ನೀವು ಯೋಚಿಸಬೇಕಾದದ್ದು. ಇಷ್ಟೊಂದು ಪೀಠಿಕೆ ಯಾಕೆ, ಏನ್ ಸಮಾಚಾರ? ನೀವು ರಿಟೈರ್ ಆದ್ಮಲೆ ಈ ಊರಲ್ಲಿ ನೆಲೆಸೋಕು ಅಂತಿದ್ದೀರಲ್ಲ? ಆದ್ರೆ ನಾ ಹೇಳೋದು, ನಾವು ಮಳೂರಿಗೆ ಹೊರಟೋಗೋಣ, ಇರೋ ಮನೇನ್ನ ಸ್ವಚ್ಛ ಮಾಡಿಸಿ, ನಮ್ಮ ಹತ್ತಿಕೆರೆ ಜಮೀನು ಉಳುಮೆ ಮಾಡ್ಕೊಂಡ್ರೆ ನಮಗೆ ಸಾಕು. ಅಮ್ಮುಲವು ಅಚ್ಚರಿಯ ಉದ್ಧಾರ ಆತನಿಂದ. ಅಚ್ಚರಿಗೆ ಕಾರಣವಿಷ್ಟೇ. ಮೈಸೂರಿನಲ್ಲಿ ಹೊತ್ತು ಹೋಗುವುದು ಕಷ್ಟವೆನಿಸಿದಾಗ ಅವರು ಹತ್ತಾರು ಬಾರಿ ಅಂದುಕೊಂಡಿದ್ದುಂಟು. ಉಳಿದಿರುವುದು ರಂಗನಾಥನ ಜವಾಬ್ದಾರಿ ಮಾತ್ರ. ಅವರನ್ನು ಹಾಸ್ಟೆಲಿನಲ್ಲಿ ಬಿಟ್ಟು ತಾವು ಹಳ್ಳಿಗೆ ಹೋಗಿ ನೆಲೆಸುವುದು ಉತ್ತಮ. ಜಮೀನಿನ ಕೆಲಸ ಕೈತುಂಬಾ ಇರುತ್ತದೆ. ಹಾಗೆಯೇ ಮನಸ್ಸನ್ನು ಅಧ್ಯಾತ್ಮದ ಕಡೆಗೆ ಹರಿಸಲು ಒಳ್ಳೆಯ ವಾತಾವರಣ ತಮ್ಮೂರಲ್ಲಿದೆ ಎಂದು. ಈ ನಿರ್ಧಾರ ಕಾರ್ಯಗತಗೊಳಿಸಲು ಹಿಂತೆಗೆದಿದ್ದುದು ತಮ್ಮ ಪತ್ನಿಗಾಗಿ. ಬದರಿ ಕೈಬಿಟ್ಟಾಗ ನೊಂದಿತು ಆ ತಾಯಿ ಜೀವ. ದ್ವಾರಕಿಯು ಆಶ್ವಾಸನೆಯಿತ್ತರೂ ಇವಳ ಬಳಿ ಬಂದಿರುವವನಲ್ಲ. ಗೋದಾ ಮೈಥಿಲಿಯವರು ಎಂದೋ ಹೊರಗೆ ಹೊರಟವರು. ಉಳಿದವನು ರಂಗನಾಥ. ಅವನಿಂದಲೂ ಅಮ್ಮುಲುವನ್ನು ದೂರ ಮಾಡುವ ಕಟುಕತನ ತೋರಲು ಅವರಿಗೆ ಮನಬರದೆ ತಮ್ಮ ಯೋಜನೆಯನ್ನು ತಳ್ಳಿಹಾಕಿದ್ದರು. ತಮಗೆಷ್ಟೇ ಬೇಸರವಿರಲಿ, ಅವಳಿಗೆ ನೆಮ್ಮದಿ ತರುವ ತಾಣದಲ್ಲಿರಬೇಕೆಂದು ಸಂಕಲ್ಪಿಸಿದರು. ಈಗ ಆಕೆಯೆಂದ ಮಾತಿಗೆ ಉತ್ತರಹೀನರಾದರು ಧ್ವಜನ್. ಆಕೆಯೇ ಮುಂದುವರೆಸಿ ಹೇಳಿದರು, ಬ್ಯಾಕ್ಕೋಟ್ ರಂಗುನ್ನ ಬೇಕಾದರೆ ಬೆಂಗಳೂರಿನಲ್ಲಿ ನಿಮ್ಮ ತಂಗಿ ಮನೇಲಿ ಬಿಡೋಣ, ಇಲ್ಲಿದ್ರೆ ಇಲ್ಲೇ ಹಾಸ್ಟೆಲಿನಲ್ಲಿರಲಿ, ನಾವು ಹೋಗೋಣ. ರಂಗುನ್ನ ಬಿಟ್ಟು ಇರ್ತೀಯಾ ಅಮ್ಮುಲು ನೀನು? ಚೆನ್ನಾಗಿ ಹೇಳಿದ್ರಿ. ನಾನು ಅವನನ್ನು ಬಿಟ್ಟು ಇರೋಲ್ಲ ಅಂತಂದ್ರೂ ಅವನ ನನ್ನ ಜೊತೆಲೇ ಇರ್ತಾನೆ ಅನ್ನೋ ನೆಚ್ಚಿಗೆ ಏನು? ಹಾಗೆ ನೋಡಿದ್ರೆ ಬದರಿ, ದ್ವಾರಕಿ, ಗೋದಾ, ಮೈಥಿಲಿ ಎಲ್ಲರೂ ನಂಗೆ ಬೇಕೇ ಬೇಕು. ಹಾಗಂತ ಅವರು ಯಾರು ತಾನೇ ಅಮ್ಮ ನಂಗೆ ಬೇಕೇ ಬೇಕು ಅಂತ ನಮ್ಮೆದುರ್ಗೆ ಕೂತಿರೋಕ್ಕಾಗುತ್ತೆ? ಅವರ ಬದುಕು ಅವರು ಬದುಕಲಿ. ನನಗೆ ಸದಾ ನಿಮ್ಮ ಜೊತೆ ಒಂದಿದ್ರೆ ಸಾಕು ಎಂದು ಹೇಳಿ ಅಡಿಗೆಯ ಮನೆಗೆ ಹೊರಟು ಹೋದರೂ ತಮ್ಮ ಚಿತ್ತಸೈರ್ಯದಿಂದ ಪತಿಯನ್ನು ಚಕಿತಗೊಳಿಸಿ ಉತ್ಸವಕ್ಕೆಂದು ಮಳೂರಿಗೆ ಹೋಗಬೇಕೆಂದಿದ್ದ ಈ ದಂಪತಿಗಳು ಖಾಯಂ ಆಗಿಯೇ ಹೊರಡುವ ಸಿದ್ಧತೆ ನಡೆಸತೊಡಗಿದರು.
ರಂಗನಾಥನ ಸಮಸ್ಯೆಯನ್ನು ಬಗೆಹರಿಸಿದಳು ಗೋದಾ. ತನ್ನ ಪತಿ ಸಂಪತ್ತು ವಿಶ್ವವಿದ್ಯಾನಿಲಯದ ಮೂಲಕ ಒಂದು ವರ್ಷ ಕಾಲ ಜರ್ಮನಿಗೆ ತೆರಳುತ್ತಾನಾದ್ದರಿಂದ ರಂಗುವನ್ನು ಬರೋಡಕ್ಕೆ ತನ್ನ ಬಳಿಗೆ ಕಳುಹಿಸಬೇಕೆಂದು, ಅವನು ಅಲ್ಲಿಯೇ ಕಾಲೇಜಿನಲ್ಲಿ ಮುಂದೆ ಓದಬಹುದೆಂದು, ತನಗೆ ಇಲ್ಲದಿದ್ದರೆ ಯಾರೂ ಜೊತೆ ಇಲ್ಲದೆ ಕಷ್ಟವಾಗುವುದೆಂದು ಬರೆದಿದ್ದಳು. ತಾಯಿ ತಂದೆಯರನ್ನು ಅವಳು ಆಹ್ವಾನಿಸಲಿಲ್ಲ. ಇದರಿಂದ ತಾಯಿಗೆ ಸ್ವಲ್ಪ ಅಳುಕಾಯಿತು. ಆದರೂ ಅವರ ಮನೋಬಲ ಅವರ ಅಳುಕನ್ನು ಒರೆಸಿ ಹಾಕಿತು. ಹಣ್ಣು ಬಿಟ್ಟ ಮಾಮರವೇ ತಾನೇ ಕಲ್ಲಿನ ಏಟು ತಿನ್ನುವುದು ಎಂಬ ವೇದಾಂತ ಆಕೆಯದು. ಮಳೂರಿನ ನಚ್ಚುಧ್ವಜನ್ರವರ ಚಿಕ್ಕಪ್ಪನ ಮಗ ನರಸಿಂಹ ಅಯ್ಯಂಗಾರಿಗೆ ಮನೆಯನ್ನು ದುರಸ್ತಿಪಡಿಸಲು ಪತ್ರ ಹೋಯಿತು. ಈ ಗಡಿಬಿಡಿಯಲ್ಲಿ ರಂಗನಾಥನ ಮನವನ್ನು ಮಾತ್ರ ಅರ್ಥ ಮಾಡಿಕೊಳ್ಳಲು ಇಚ್ಛಿಸಲಿಲ್ಲ ಆ ಪತಿ ಪತ್ನಿಯರು. ಅವನ ಮನದಾಸೆ ಏನು, ಅಕ್ಕನ ಬಳಿಗೆ ಹೋಗುವ ಅಕ್ಕರೆ ಅವನಿಗಿದೆಯೇ ಇಲ್ಲವೇ ಎಂಬುದೆಲ್ಲವೂ ಗೌಣವಾಗಿ ಕಂಡಿತು ಈ ನಿರ್ಧಾರದಲ್ಲಿ. ರಂಗುವಿಗೂ ಅಷ್ಟೇ, ಇನ್ನೂ ಹುಡುಗು ಚೈತನ್ಯ, ಯಾವುದಕ್ಕೂ ಸ್ಥಿರವಾದ ನಿಲುವಿಲ್ಲ. ತಾಯಿ ತಂದೆ ಕೈಕೊಂಡ ನಿರ್ಧಾರವೇ ತನ್ನ ನಿರ್ಧಾರ. ರಿಸಲ್ಟ್ ಬರುವುದಕ್ಕೂ ಮುನ್ನವೇ ರಂಗು ಬರೋಡಕ್ಕೆ ಹೊರಡಬೇಕಾಯಿತು. ಅವನ ಭವಿಷ್ಯ ಬರೋಡ ವಿಶ್ವವಿದ್ಯಾನಿಲಯದಲ್ಲಿ ರೂಪಿತವಾಗುವ ಋಣವಿತ್ತು. ರಂಗನಾಥನ ಪಾಲಿಗೆ ಮೈಸೂರು, ಬೆಂಗಳೂರು, ಬರೋಡ ಯಾವ ಊರೇ ಆಗಲಿ ಒಂದೇ ಆಗಿತ್ತು. ಆದರೂ ಚಾಮುವಿನಿಂದ ದೂರ ಹೋಗಬೇಕಾದ ಯಾವ ಊರೂ ಬೇಡವಿತ್ತು. ಬೇಡವಾದರೆ ಹೇಗೆ? ಹೆಚ್ಚಿನ ಓದು ಓದಬೇಕಾದರೆ ಎಲ್ಲಕ್ಕೂ ಸಿದ್ಧವಿರಬೇಡವೇ? ಹತ್ತಿರ ಹತ್ತಿರ 2 ವರ್ಷಗಳ ಮೈತ್ರಿಯಿದ್ದರೂ ಒಮ್ಮೆಯೂ ರಂಗನಾಥನನ್ನು ತನ್ನ ಕೋಣೆಗೆ ಆಹ್ವಾನಿಸಿದವನಲ್ಲ ಚಾಮು. ತಾನು ಮಾತ್ರ ಆಗೊಮ್ಮೆ ಈಗೊಮ್ಮೆ ರಂಗುವಿನ ಮನೆಗೆ ಹೋಗಿ ಬರುತ್ತಿದ್ದ. ಚಾಮುವಿಗೆ ರಂಗುವಿನ ತಾಯಿ ತಂದೆಯರಲ್ಲಿ ಅತೀವ ಗೌರವ. ನಾಲ್ಕಾರು ದಿನಗಳಿಂದ ಚಾಮುವಿನ ಪತ್ತೆಯೇ ಇಲ್ಲ. ಬರೋಡಕ್ಕೆ ಹೊರಡುವ ಮುನ್ನ ಚಾಮುವನ್ನು ಬೀಳ್ಕೊಡಲು ಅವನ ಕೋಣೆ ಹುಡುಕಿ ಹೊರಟ ರಂಗನಾಥ. ರಂಗನಾಥ ಹಯಗ್ರೀವ ಮಂದಿರದ ಬಳಿ ಬಂದಾಗ ಮಧ್ಯಾಹ್ನ 2 ಗಂಟೆ. ಮಂದಿರ ಪೂರಾ ನಿಶ್ಶಬ್ದವಾಗಿತ್ತು. ವರಾಂಡದಲ್ಲಿ ಚಾಪೆಯ ಮೇಲೆ ಕುಳಿತು ಏನೋ ಬರೆಯುತ್ತಿದ್ದ ಒಬ್ಬ ವಿದ್ಯಾರ್ಥಿ ರಂಗುವನ್ನು ಕಂಡು ಎದ್ದು ನಿಂತ. ಬ್ಯಾಕ್ಕೋಟ್ ಚಾಮು ಅವರನ್ನ ಕಾಣಬೇಕಿತ್ತು ರಂಗನಾಥನಿಂದ. ಚಾಮೂನಾ? ಓ ಎನ್ಸೈಕ್ಲೋಪೀಡಿಯಾ ಗ್ರಂಥ ಎಂದು ನಕ್ಕು ಒಂದು ಕೋಣೆಗೆ ಕರೆದೊಯ್ದ ಆ ವಿದ್ಯಾರ್ಥಿ. ದೊಡ್ಡದಲ್ಲದ ದೊಡ್ಡ ಕೋಣೆ, ಎಲ್ಲಾ ಖಾಲಿ ಖಾಲಿ. ಎರಡು ಮೂಲೆಗಳಲ್ಲಿ ಗೋಡೆಗೊರೆಗೆ ಕುಳಿತಿತ್ತು ಒಂದೊಂದು ಟ್ರಂಕು. ಅದರ ಮೇಲೆ ಒಂದೊಂದು ಹಾಸಿಗೆ ಸುರುಳಿ. ಗೋಡೆಯೆಲ್ಲವೂ ಸ್ವಚ್ಛ. ಒಂದು ಗೋಡೆಯಲ್ಲಿ ಬಾಗಿಲಿಲ್ಲದ ಒಂದು ಅಲಮಾರು. ಅದರಲ್ಲಿ ಎರಡು ಕನ್ನಡಿ, ಕ್ಷೌರದ ಸಾಮಗ್ರಿ, ಪುಸ್ತಕಗಳು ಅಷ್ಟೇ. ಒಂದು ಹಗ್ಗದ ಮೇಲೆ ಹಲಕೆಲವು ಬಟ್ಟೆಗಳು. ಇದೇ ಚಾಮು ಅವರ ಕೊಠಡಿ. ನೀವು ಕೂತ್ಕಳ್ಳಿ, ಅವರೆಲ್ಲೂ ನೋಡಿ ಬರ್ತೀನಿ ಎಂದು ಹೊರಟು ಹೋದ ಆ ಹುಡುಗ. ಎಲ್ಲಿ ಕುಳಿತುಕೊಳ್ಳುವುದು ಎಂದು ಯೋಚನೆಯಾಯಿತು ರಂಗನಾಥನಿಗೆ. ಈ ರೂಂನಲ್ಲಿ ಅದು ಹೇಗಿದ್ದಾನೆ ಎಂದು ಜಿಗುಪ್ಸೆ ಪಟ್ಟುಕೊಂಡ. ಚಾಮುವಿನ ಶುದ್ಧ ಖಾದಿ ಉಡುಪನ್ನು ನೋಡಿ ಚಾಮುವಿನ ಕೋಣೆಯ ತುಂಬಾ ಗಾಂಧಿ, ನೆಹರೂರ ಫೋಟೋಗಳಿರಬಹುದು ಎಂದು ಊಹಿಸಿದ್ದ. ಅವನ ಊಹೆ ಸುಳ್ಳಾಗಿತ್ತು. ಕೋಣೆಗೆಲ್ಲ ಒಂದೇ ಒಂದು ಚಿತ್ರ ಕೂಡ ಇರಲಿಲ್ಲ. ಕಡೆಗೆ ನಗುವ ನಟಿಯ ಕ್ಯಾಲೆಂಡರೂ ಸಹ.
ಉಹುಂ. ತನಗೇ ಪ್ರತ್ಯೇಕ ಕೋಣೆ, ಮಂಚ, ಟೇಬಲ್ಲು ಕುರ್ಚಿ, ಟೇಬಲ್ ದೀಪಗಳ ಸೌಕರ್ಯ ಹೊಂದಿದ್ದ ರಂಗನಾಥನಿಗೆ ಅವು ಯಾವ ಅನುಕೂಲಗಳೂ ಇಲ್ಲದೆ ಓದುವ ವಿದ್ಯಾರ್ಥಿಗಳೂ ಇರುತ್ತಾರೆ ಎಂಬುದು ಆಗಲೇ ತಿಳಿದದ್ದು. ಅಷ್ಟೇ ಅಲ್ಲ, ಯಾವ ನಾಗರಿಕ ಸೌಕರ್ಯವೂ ಇಲ್ಲದೆಯೂ ಚಾಮುವಿನಂತಹ ವಿದ್ಯಾರ್ಥಿಗಳು ಕಾಲೇಜಿಗೆ ಮೆರಗು ಚುಕ್ಕೆಗಳಾಗಿಯೂ ಆಗಬಲ್ಲರೆಂದು ಅರಿವಾದಾಗ ತನ್ನ ಅನುಕೂಲಗಳೆಲ್ಲ ತುಚ್ಛ ಎನಿಸಿತು. ತನ್ನ ಉಲ್ಲನ್ ಪ್ಯಾಂಟು ಸುಕ್ಕು ಮಾಡುವ ಇಷ್ಟವಿಲ್ಲದೆ ನಿಂತೇ ಇದ್ದ ರಂಗನಾಥನಿಗೆ ಅಲಮಾರಿನಲ್ಲಿ ಗೋಡೆಗೆ ಅಂಟಿಸಿದ್ದ ಅಂಗೈ ಅಗಲದ ಒಂದೇ ಒಂದು ಗ್ರೂಪ್ ಫೋಟೋ ಕಾಣಿಸಿತು. ಹತ್ತಿರ ನಿಂತು ನೋಡಿದ ಹತ್ತಾರು ತಲೆಗಳಿದ್ದ ಒಂದು ಚಿತ್ರ ಅದು. ಈ ಸಾಸಿವೆ ಕಾಳು ಫೋಟೋ ಏತಕ್ಕೋ ಎಂದು ನಕ್ಕ. ಬಹುಶಃ ಚಾಮುವಿಗೆ ಬೇಕಾದವರು ಯಾರೋ ಅದರಲ್ಲಿರಬಹುದು ಅಂದುಕೊಂಡ. ಅವನ ಗತಿಸಿದ ತಂದೆಯ ಮುಖ ಅದರಲ್ಲಿ ಇದೆ ಎಂದು ರಂಗುವಿಗೆ ಹೇಗೆ ತಿಳಿಯಬೇಕು? ಚಾಮುವಿನ ರೂಮ್ಮೇಟ್ ಯಾರೋ ಎಂದು ಇನ್ನೊಂದು ಹಾಸಿಗೆ ಸುರುಳಿಯ ಕಡೆಗೆ ಕಣ್ಣು ಹಾಯಿಸಿದ. ಈಗ ತಾನೇ ಬಂದರಂತೆ ಸ್ನಾನ ಮಾಡ್ತಾ ಇದ್ದಾರೆ, ಬರ್ತಾರೆ ಎಂದು ತಂತಿ ಕೊಟ್ಟಂತೆ ನುಡಿದು ಮಾಯವಾದ ಮತ್ತೆ ಆ ವಿದ್ಯಾರ್ಥಿ. ಟವಲ್ಲನ್ನು ಮೈಗೆ ಸುತ್ತಿ ಕೆಂಪು ಎದೆಯನ್ನು ಬತ್ತಲೆ ಬಿಟ್ಟು ಕೋಣೆ ಹೊಕ್ಕ ಚಾಮುವನ್ನು ನೋಡಿ ಸ್ತಂಭಿತನಾದ ರಂಗನಾಥ ಅದೆಂತಹ ವಕ್ಷಸ್ಥಲ! ಹಿಂದಿನ ಕಾಲದ ರಾಜರುಗಳನ್ನು ಸಿನಿಮಾಗಳಲ್ಲಿ ಕಂಡ ರಾಜರ ನೆನಪಾಯಿತು ಅವನಿಗೆ. ಇದರಿಂದಾಗಿ ರಂಗು ಮೌನವಾಗಿದ್ದರೆ ಚಾಮು ಸಂಕೋಚ ನಾಚಿಕೆಗಳಿಂದ ಮುದ್ದೆಯಾಗಿದ್ದ. ತನ್ನ ಕೋಣೆಗೆ ಅವನೇಕೆ ಬಂದ ಎಂಬ ಜಿಜ್ಞಾಸೆಯಿಂದ ದಿಟ್ಟೂಢನಾಗಿದ್ದ. ಇಬ್ಬರಿಗೂ ಏನು ಮಾತನಾಡಬೇಕೋ ತೋಚದಾಯಿತು. ಕಡೆಗೆ ಚಾಮುವೆ, ಯಾಕೆ ರಂಗು ನೀ ಬಂದೆ? ನಾನೇ ಬರ್ತಿದ್ದೆಲ್ಲ ಎಂದ. ಹೌದೌದು ಬರ್ತಿದ್ದೆ. ಈಗ ವಾರದಿಂದ ಬರ್ತಾನೆ ಇದ್ದಿ ನೋಡು. ಟವಲ್ಲು ಬಿಚ್ಚಿ ಪಂಚೆ ಉಟ್ಟುಕೊಳ್ಳುತ್ತಾ, I am sorry ರಂಗು, ಅರ್ಜೆಂಟಾಗಿ ಎಲ್ಲೋ ಹೋಗಬೇಕಿತ್ತು. ನಿಂಗೆ ಹೇಳಿ ಹೋಗೋಷ್ಟು ವ್ಯವಧಾನವಿರಲಿಲ್ಲ. ಈಗ ನಾನು ಅರ್ಜೆಂಟಾಗಿ ಹೋಗಬೇಕಾಗಿದೆ ಚಾಮು. ಆದ್ರೂ ನಿಂಗೆ ಹೇಳ್ದೆ ಹೋಗೋ ಇಷ್ಟ ನನಗಿಲ್ಲ. ರಂಗು ನುಡಿದದ್ದು ಕೋಪ, ಹಾಸ್ಯದಿಂದಾಗಿ ಎಂದುಕೊಂಡ.